ನೀವು ಈ ವಿಡಿಯೋದಲ್ಲಿ ನೋಡುತ್ತಿರುವ ಸಂಕ ಇರುವುದು ಸಿದ್ದಾಪುರ ತಾಲೂಕಿನ ಕಾನಸೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಗವಿನಗುಡ್ಡ ಸಮೀಪದ ತೀರಲಗುಂಡಿಯಲ್ಲಿ. ತೀರಲಗುಂಡಿಯ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಎಸ್ ಸಿ ಕುಟುಂಬದವರು ತಮ್ಮ ಜೀವನವನ್ನು ಸಾಗಿಸಲು ಕೂಲಿಗೆ ಹೋಗಲು ಇದೇ ಸಂಕವನ್ನು ಬಳಸಿಕೊಂಡು ಹೋಗುವ ಅನಿವಾರ್ಯತೆ ಇದೆ. ಇಲ್ಲಿನ ಜನರಿಗೆ ಯಾವುದೇ ರೀತಿಯಾದಂತಹ ಜಮೀನು ಇರುವುದಿಲ್ಲ. ಇವರು ಕೂಲಿಯನ್ನೇ ನಂಬಿಕೊಂಡು ಜೀವನವನ್ನು ಸಾಗಿಸುತ್ತಾ ಬಂದಿದ್ದಾರೆ. ಮಳೆಗಾಲದ ಸಂದರ್ಭದಲ್ಲಿ ಈ ಹೊಳೆಯು ತುಂಬಿ ಹರಿಯುವುದರಿಂದ ಆ ಸಂದರ್ಭದಲ್ಲಿ ಸಂಪರ್ಕ ಕಡಿತಗೊಳ್ಳುತ್ತದೆ. ಈ ಹೊಳೆ ಆಚಿನ ಹಾಲ್ಕಣಿ ಮತ್ತು ಹಳ್ಳಿ ಬೈಲಿಗೆ ಇವರು ಕೂಲಿಗಾಗಿ ಹೋಗುವಂತಹ ಅನಿವಾರ್ಯತೆ ಇದೆ. ಹಾಗಾಗಿ ಇವರು ಅಡಿಕೆ ಮರ, ಕಾಡು ಜಾತಿಯ ಮರ ಹಾಗೂ ಕಬ್ಬಿಣದ ಸರಳುಗಳನ್ನು ಬಳಸಿ ಸಂಕವನ್ನು ನಿರ್ಮಿಸಿಕೊಂಡು ಆ ಮೂಲಕ ಆ ಊರಿಗೆ ಸಂಪರ್ಕವನ್ನು ಕಲ್ಪಿಸಿಕೊಂಡಿದ್ದಾರೆ. ವಿದ್ಯಾರ್ಥಿಗಳು ಕೂಡ ದಿನನಿತ್ಯ ಶಾಲಾ ಕಾಲೇಜುಗಳಿಗೆ ಹೋಗಲು ಇದೇ ಸಂಕವನ್ನು ದಾಟಿಕೊಂಡು ಹೋಗುವಂತಹ ಅನಿವಾರ್ಯ ಪರಿಸ್ಥಿತಿ ಕೂಡ ಇಲ್ಲಿಯ ಶಾಲೆ ವಿದ್ಯಾರ್ಥಿಗಳಿಗಿದೆ. ಕೂಡಲೇ ಸಂಬಂಧಪಟ್ಟ ಇಲಾಖೆಯವರು ಮತ್ತು ಸ್ಥಳೀಯ ಶಾಸಕರು ಇಲ್ಲಿನ ಜನರ ಸಮಸ್ಯೆಯನ್ನು ಗಂಭೀರವಾಗಿ ಆಲಿಸಿ ಅವರಿಗೆ ಸರ್ವ ಋತು ಸಂಪರ್ಕ ಕಲ್ಪಿಸುವಂಥ ಒಂದು ಉತ್ತಮ ಸೇತುವೆಯನ್ನು ನಿರ್ಮಿಸಿ ಕೊಡಿ ಎಂದು ಸಿದ್ದಾಪುರ ಅಂಬೇಡ್ಕರ್ ಶಕ್ತಿ ಸಂಘದ ಅಧ್ಯಕ್ಷ ನಂದನ್ ಬೋರ್ಕರ್ ಒತ್ತಾಯ ಮಾಡಿದ್ದಾರೆ.
ಅಲ್ಲ, ಗದ್ದೆ ಗಿದ್ದೆ ಉಂಟಾ? ಕೂಲಿ ಕೆಲಸ ಹೋಗೋದು ಅಲ್ಲ, ಆ ಕಡೆಯಿಂದ ಯಾರ್ದು ಗದ್ದೆ ಇದೆಲ್ಲ? ಸ್ವಲ್ಪ ಹಳ್ಳಿ ಇಲ್ಲೊಂದು ಹಳ್ಳಿ ಬಲ್ಲಿ.
ಇಲ್ಲಿಗೆ ಭೇಟಿ ನೀಡಿದ ಅವರು ಜನರ ಸಮಸ್ಯೆಯನ್ನು ಆಲಿಸಿ ನಂತರ ಒತ್ತಾಯವನ್ನು ಮಾಡಿದರು.
ಈಗ ಇಲ್ಲಿ ಇಂಥ ಸೇತುವೆ ಆದ್ರೆ ನಿಮ್ಗೆ ಅನುಕೂಲ ಆಗ್ತದೆ.
ಇದು ಸುದ್ದಿ ಪ್ರತಿನಿಧಿ ಯೂಟ್ಯೂಬ್ ಚಾನಲ್. ನಾನು ದಿವಾಕರ್ ನಾಯ್ಕ್ ಸಂಪಕಂಡ. ನೀವು ಈ ಚಾನಲನ್ನು ಮೊದಲ ಬಾರಿಗೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ.
ನನ್ನ ಹೆಸರು ತಿರುಗುಂಡಿ ಗ್ರಾಮಕ್ಕೆ ಬಂದಿದ್ದೇವೆ. ನಮ್ಗೆ ಈಗಾಗಲೇ ಫೋನ್ ಮಾಡಿ ಕಳೆದ ಹಲವಾರು ದಿನಗಳಿಂದ ಹೇಳ್ತಾ ಇದ್ರು, ನಾವು ಬಹಳ ಪರಿಶಿಷ್ಟ ಜಾತಿಯವರು, ಒಂದು ಹದಿನೈದು ಇಪ್ಪತ್ತು ಕುಟುಂಬದವರು ವಾಸ ಮಾಡ್ತಾ ಇದ್ದೀವಿ, ನಮ್ಮ ಸಮಸ್ಯೆ ಇದೆ, ದಯವಿಟ್ಟು ದಲಿತ ಮುಖಂಡರಾದ ತಾವು ಬರಬೇಕು ಅಂತೇಳಿ ಮನವಿ ಮಾಡಿದ್ರು.
ಸ್ಥಳೀಯ ನಿರಂತರ ಸುದ್ದಿಗಾಗಿ ನಮ್ಮ ಚಾನಲ್ ವೀಕ್ಷಿಸಿ. ಧನ್ಯವಾದಗಳು.
ಅವ್ರ ಮನವಿಗೆ ಸ್ಪಂದಿಸಿ ನಾವು ಈಗ ಈ ಕ್ಷೇತ್ರಕ್ಕೆ ಬಂದಿದ್ದೇವೆ, ತಿರ್ಲುಗುಂಡಿ ಗ್ರಾಮಕ್ಕೆ. ಆ ಕಡೆ ದಾಟಿದ್ರೆ ಹಳ್ಳಿ ಬೈಲಿ ಗದ್ದೆಗಳಿದಾವೆ, ಜಮೀನಿದಾವೆ. ಇಲ್ಲಿಂದ ಎಲ್ಲರೂ ಕೂಡ ನಮ್ಮ ಪರಿಶಿಷ್ಟ ಜಾತಿಯರಿಗೆ ಯಾವುದೇ ತರದ ಸ್ವಂತ ಜಮೀನ್ ಇರೋದಿಲ್ಲ, ಯಾವುದೇ ತರ ಸ್ವಂತ ಉದ್ಯೋಗ ಇರೋದಿಲ್ಲ. ಎಲ್ಲರೂ ಕೂಡ ಪಕ್ಕದ ಜಮೀನಿಗೆ ಹೋಗಿ ಕೆಲಸ ಮಾಡಿ ಬಂದ್ರೆ ಅವ್ರ ಹೊಟ್ಟೆ ತುಂಬತ್ತೆ. ತುಂಬಾ ಬಡವರಿದ್ದಾರೆ, ತುಂಬಾ ಕೆಳಮಟ್ಟದಲ್ಲಿದ್ದಾರೆ. ದಯವಿಟ್ಟು ನಾನು ಮಾನ್ಯ ಶಾಸಕರಲ್ಲಿ ಮನವಿ ಮಾಡ್ತಾ ಇದ್ದೇನೆ. ಮತ್ತೆ ಇದೇ ಒಂದು ತೂಗು ಸೇತುವೆಯಲ್ಲಿ ಮಕ್ಕಳು ಕೂಡ ಪ್ರತಿನಿತ್ಯ ಸ್ಕೂಲಿಗೆ ಹೋಗ್ತಾರನ್ನೋ ಕೂಡ ಮಾಹಿತಿ ಗೊತ್ತಾಗಿದೆ. ದಯವಿಟ್ಟು ಶಾಸಕರು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಕಲ್ಯಾಣಕ್ಕಾಗಿ ಯಾವುದಾದ್ರೂ ಅನುದಾನವನ್ನ ಮೀಸಲಿಟ್ಟು ಇಲ್ಲೊಂದು ಸೇತುವೆಯನ್ನ ಮಾಡಬೇಕು ಅಂತೇಳಿ ಈ ಗ್ರಾಮಸ್ಥರ ಪರವಾಗಿ ನಾನು ಮನವಿಯನ್ನ ಮಾಡ್ಕೊಂತ ಇದ್ದೇನೆ. ಅದೇನಾದ್ರೂ ನಮಗೆ ಶಾಶ್ವತವಾದಂತ ಸೇತುವೆ ಆದಲ್ಲಿ ಕೂಡ ಇವರು ಸಮಗ್ರ ಒಂದು ಉತ್ತಮ ಜೀವನ ಮಾಡ್ತಾರೆ. ಯಾಕಂದ್ರೆ ತುಂಬಿದ ಮಳೆಯಲ್ಲಿ ಜೀವವನ್ನ ಎಡಗೈಯಲ್ಲಿ ಹಿಡ್ಕೊಂಡು ಹೋಗ್ಬೇಕಾಗ್ತದೆ. ಇಲ್ಲೇ ಕೂಡ ಅವರು ಪ್ರತಿನಿತ್ಯ ಹೆಣ್ಮಕ್ಳಿರ್ಲಿ ಅಥವಾ ವಯೋಮಾನದವರಿರ್ಲಿ, ಮಕ್ಳಿರ್ಲಿ, ಪ್ರತಿನಿತ್ಯ ಈ ಸುಂಕ ಸಂಕದ ಕಾಲುವೆ ಮೇಲೆ ಓಡಾಡ್ಬೇಕಾದ್ರೆ ಜೀವ ಅಪಾಯ ಮಟ್ಟದಲ್ಲಿದೆ. ಯಾಕಂದ್ರೆ ನದಿ ತುಂಬಾ ಹರಿತಾ ಇದೆ. ಹಾಗಾಗಿ ಇದನ್ನ ಸ್ವಲ್ಪ ಗಂಭೀರವಾಗಿ ಈ ವಿಷಯವನ್ನ ಪರಿಗಣನೆ ಮಾಡಿ ದಯವಿಟ್ಟು ಕೂಡಲೇ ಇದಕ್ಕೆ ಸ್ಪಂದಿಸಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮಾತಾಡಿ ಇವರಿಗೊಂದು ಶಾಶ್ವತವಾಗಿ ಒಂದು ಓಡಾಡ್ಲಿಕ್ಕೆ ಒಂದು ಸೇತುವೆಯನ್ನು ಮಾಡಿಕೊಡ್ಬೇಕು ಅಂತೇಳಿ ನಾನು ಗ್ರಾಮಸ್ಥರ ಪರವಾಗಿ ಅಂಬೇಡ್ಕರ್ ಶಕ್ತಿ ಸಂಘದ ತಾಲೂಕು ಅಧ್ಯಕ್ಷ ಆಗಿ ನಾನೊಂದು ಶಾಸಕರಲ್ಲಿ ಮನವಿ ಮಾಡ್ತಾ ಇದ್ದೀನಿ.